ಹೊಳಲ್ಕೆರೆ ಪಟ್ಟಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದ ಬಿಆರ್ ಗವಾಯಿ ಇವರಿಗೆ ರಾಕೇಶ್ ಕಿಶೋರ್ ಎಂಬ ವಕೀಲರು ಶೂ ಎಸೆದು ಅವಮಾನ ಮಾಡಿರುವುದನ್ನು ಖಂಡಿಸಿ ತಾಲೂಕಾ ತಹಶೀಲ್ದಾರರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಕೆಂಗುಂಟೆ ಜಯಣ್ಣ ಅವರು ತಹಶೀಲ್ದಾರ್ ಅರ್ಧಕೊರಲು ಗುಂಡಿ ವಿಜಯ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕಾ ಸಂಚಾಲಕರಾದ ಸುಂದರ್ ಮೂರ್ತಿ, ತಾಲೂಕಾ ಖಜಾಂಚಿ ಶ್ರೀನಿವಾಸ್, ಬಂಡೇಹಟ್ಟಿ ನವೀನ್ ಮದ್ದೇರು, ಪ್ರಭಾಕರ್ ಎಚ್ಡಿ ಪುರ, ನಾಗರಾಜ್, ರಂಗಣ್ಣ ಸಮಿತಿಯ ಪದಾಧಿಕಾರಿಗಳು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ಒಂದು ರೂಪದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಟೀಕಿಸ್ತಾನೆ ಬರ್ತಾ ಇದ್ದಾರೆ. ಆತ ಶೂರು ತೂರು ಹಂತಕ್ಕೆ ಒಬ್ಬ ಸಂವಿಧಾನದ ಮುಖ್ಯ ಸ್ಥಾನದಲ್ಲಿರುವಂತಹ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗೆ ಶೂ ತೂರ ಹಂತಕ್ಕೆ ಆತ ಇಳಿತಾನೆ ಅಂದ್ರೆ ಈ ದೇಶದ ಬಹುಸಂಖ್ಯಾತ ಶೋಷಿತರು ಎಲ್ರಿಗೂ ಸಮಾನ ಹಕ್ಕು ಅವಕಾಶಗಳನ್ನ ಕೊಟ್ಟಂತ ಸಂವಿಧಾನವನ್ನ ಆತ ಅಗೌರವ ಮಾಡ್ದಂಗೆ, ಸಂವಿಧಾನಕ್ಕೆ ಆತ ಅಗೌರವ ತೋರಿಸಿದಂಗೆ, ಸಂವಿಧಾನದ ಫಲಾನುಭವಿಗಳಾದಂತ ಈ ದೇಶದಲ್ಲಿ ಬಹುಸಂಖ್ಯಾತ ವರ್ಗದವರಿದ್ದಾರೆ. ನೀವು ಅದನ್ನ ಮರೀದೆ ನೀವು ನೆನ್ಪಿಟ್ಕೊಬೇಕು ಮನುವಾದಿಗಳು. ನಮ್ಮ ಕೈಲೂ ಪ್ರತಿಯೊಬ್ಬರ ಕೈಲೂ ಚಪ್ಪಲಿಗಳಿದಾವೆ, ಶೂಗಳಿದಾವೆ. ನಾವು ಶೂಗಳನ್ನ ಕೈಗೆತ್ಕೊಂಡಂತ ಅವಕಾಶನ ಕೊಡಕ್ ಹೋಗ್ಬೇಡಿ. ಸಂವಿಧಾನದ ವಿರುದ್ಧವಾಗಿ ನೀವು ಶೂ ಮುಟ್ಟಿದ್ರೆ, ಸಂವಿಧಾನದ ಪರವಾಗಿ ಶೂ ಮುಟ್ಟಿದ್ರೆ ಅದ್ರ ಪರಿಣಾಮ ಈ ದೇಶದಲ್ಲಿ ಎದುರಿಸೋದಕ್ಕೆ ಸಾಧ್ಯ ಇಲ್ಲ ಇಂಥ ಮಾತನ್ನ ಹೇಳ್ತೀವಿ. ನಿಮ್ಮಂತ ಕೊಳಕು ಮನಸ್ಥಿತಿಗಳೇ ಭೀಮಾ ಕೋರೆಗಾಂವ್ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಭೀಮಾ ಕೋರೆಗಾಂವ್ ನಡೆಯೋದಕ್ಕೆ ನೀವೆಲ್ಲ ಕಾರಣಕರ್ತರಿದ್ದೀರಾ. ಬರೋ ದಿನಗಳಲ್ಲಿ ಮತ್ತೆ ಭೀಮಾ ಕೋರೆಗಾಂವ್ ನಡೆಯೋದಕ್ಕೆ ಅವಕಾಶ ಕೊಡಬೇಡಿ. ನಿಮ್ಮ ಕೊಳಕು ಮನಸ್ಥಿತಿ ಏನಿದೆ, ನೀವು ಮಾಡೋ ಎಲ್ಲ ಅನಾಚಾರಗಳನ್ನ ಧರ್ಮ ದೇವರಿಗೆ ತಂದು ಹಾಕಿ ನನಗೆ ದೇವರು ಹೇಳಿದ್ರು ಧರ್ಮ ಹೇಳಿದ್ರು ಅನ್ನಂತ ಕುಹಕ ಆಡಿದ್ದೆ ಆದ್ರೆ ಈ ದೇಶದ ಜನ ಸಂವಿಧಾನ ಬಂದು ಎಪ್ಪತ್ತೆಂಟು ವರ್ಷಗಳು ಗತಿಸಿದಾವೆ. ಈ ಜನಕ್ಕೆ ಸರಿ ತಪ್ಪುಗಳೆಲ್ಲವೂ ಕೂಡ ಅರ್ಥ ಆಗಿದಾವೆ. ನಿಮ್ಮ ಕೋಮುವಾದಿ ಮನಸ್ಥಿತಿಗಳನ್ನ ಧಿಕ್ಕರಿಸಿ ನೀವು ರಸ್ತೆಯಲ್ಲಿ ಕಂಡ ಜಾಗದಲ್ಲಿ ಚಪ್ಪಲಿ ತಗೊಂಡು ಹೊಡೆಯುವಂತ ವಾತಾವರಣಕ್ಕೆ ನೀವು ಅವಕಾಶ ಕೊಡಬಾರ್ದು. ಯಾವುದೇ ಕಾರಣಕ್ಕೂ ನಮ್ಮ ಮುಖ್ಯ ನ್ಯಾಯಮೂರ್ತಿಗಳನ್ನ ಅಗೌರವಿಸೋದು ಒಂದೇನೆ, ನೀವು ಈ ದೇಶದ ಸಂವಿಧಾನವನ್ನ ಅಗೌರವಿಸೋದು ಒಂದೇನೆ. ಭಾರತ ದೇಶದ ಸಂವಿಧಾನವನ್ನ ನೀವು ಒಪ್ಪದೇ ಇದ್ಮೇಲೆ ಈ ದೇಶ ಬಿಟ್ಟು ನೀವು ತೊಲಗಬೇಕು ಅಂತ ಈ ಮೂಲಕ ಕೇಳ್ತೀನಿ. ಈ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಿರೋದು ಸಂವಿಧಾನದ ಹಕ್ಕು ಕೊಟ್ಟಂತ ಹಕ್ಕು ಬಾಧ್ಯತೆ ಆಗಿದ್ದಾವೆ. ಎಲ್ಲಾದ್ರೆ ಸಂವಿಧಾನಕ್ಕೆ ಅಪಚಾರ ಮಾಡುವಂತ ಸಂದರ್ಭ ಬಂದಿದ್ದೆ ಆದ್ರೆ ಈ ದೇಶದಿಂದ ನಿಮ್ಮ ತೊಲಗಿಸಂತ ಅನಿವಾರ್ಯತೆ ಈ ದೇಶದ ಬಹುಸಂಖ್ಯಾತ ಶೋಷಿತರಿಗೆ ಅನಿವಾರ್ಯ ಆಗ್ತದೆ. ಹಾಗಾಗಿ ನಿಮ್ಮ ಕೋಮು ಕ್ರಿಮಿ ಮನಸ್ಥಿತಿಗಳನ್ನ ಹೆಚ್ಚಾಗಿ ಸಹಿಸಿಕೊಂಡಂತ ವಾತಾವರಣ ಈ ದಿನ ಭಾರತ ದೇಶದಲ್ಲಿ ಇಲ್ಲ. ಸಂವಿಧಾನವನ್ನ ಗೌರವಿಸೋದಾದ್ರೆ ಈ ದೇಶದಲ್ಲಿ ಸಂವಿಧಾನವನ್ನ ಗೌರವಿಸೋಕ್ ನಿಮ್ಮ ಮನಸ್ಥಿತಿ ಇಲ್ಲದ್ರೆ ಈ ದೇಶವನ್ನ ಬಿಟ್ಟು ನೀವು ತೊಲಗಬೇಕು ಅಂತ ಈ ಮೂಲಕ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಆಗ್ರಹ ಮಾಡುತ್ತದೆ. ಇಡೀ ರಾಜ್ಯದ ದೇಶದ ಉದ್ದಗಲೂ ಕೂಡ ಎಲ್ಲ ದಲಿತ ಸಂಘಟನೆಗಳು ಇವತ್ತು ಸಂವಿಧಾನ ವಿರೋಧಿ ನಿಮ್ಮ ನಡೆಯನ್ನ ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದಾವೆ. ಬರೋ ದಿನಗಳಲ್ಲಿ ನೀವು ಸುಪ್ರೀಂ ಕೋರ್ಟ್ ಜಡ್ಜಿಗೆ ತಗೊಂಡ್ರಂತ ಶೂಗಳು ಈ ಎಲ್ಲ ಶೋಷಿತ ವರ್ಗದವರ ಕೈಗೆ ಬರ್ತವೆ. ಆ ನಂತರ ನಿಮ್ಮನ್ನ ಅಟ್ಟಾಡಿಸಿ ಅದೇ ಶೂನಲ್ಲಿ ಹೊಡೆಯುವಂತ ಸಂದರ್ಭನ ನಿರ್ಮಾಣ ಮಾಡಬೇಡಿ. ಭಾರತ ದೇಶದ ಸಂವಿಧಾನಕ್ಕೆ ಗೌರವ ಕೊಡದೇ ಇದ್ರೆ ನೀವು ಈ ದೇಶ ಬಿಟ್ಟು ಜಾಗ ಖಾಲಿ ಮಾಡ್ಬೇಕು ಅಂತ ಈ ಮೂಲಕ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಆಗ್ರಹ ಮಾಡುತ್ತೆ. ಮೊನ್ನೆ ತಹಶೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ತಲುಪಿಸೋದು, ಏನ ಈತ ಕೋಮು ಕ್ರಿಮಿ ಇದ್ದಾನೆ, ಈತ ಈತ ಮಾನಸಿಕ ಭಯೋತ್ಪಾದಕನಾಗಿದ್ದಾನೆ. ದೇವರ ಧರ್ಮದ ಹೆಸರಲ್ಲಿ ಈ ದೇಶದ ಸಂವಿಧಾನಕ್ಕೆ ಅವಮಾನ ಮಾಡ್ತಿದ್ದಾನೆ. ಹಾಗಾಗಿ ಈತನ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಿ ಈತನನ್ನ ಬಂಧಿಸಬೇಕು ಮತ್ತೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಅಂತ ಈ ಮೂಲಕ ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೂ ಕೂಡ ತಹಶೀಲ್ದಾರ್ ಮುಖಾಂತರ ಮನವಿಯನ್ನ ಮಾಡ್ತೇವೆ. ಹಾಗಾಗಿ ಇಂಥ ಮನಸ್ಥಿತಿಗಳಿಗೆ ಹೆಚ್ಚೆಚ್ಚು ಅವಕಾಶ ಸಿಕ್ಕುವಷ್ಟು ಸಮಾಜದಲ್ಲಿ ಕಲುಷಿತ ವಾತಾವರಣಗಳನ್ನ, ಜಾತಿ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ಕಲುಷಿತ ವಾತಾವರಣಗಳನ್ನ ನಿರ್ಮಾಣ ಮಾಡ್ತಾನೆ ಇರ್ತಾರೆ. ಅದನ್ನ ಒಪ್ಕೊಳ್ಳೋದಕ್ಕೂ ಕೂಡ ಸೋಷಿಯಲ್ ಸಾಮಾಜಿಕ ಜಾಲತಾಣದಲ್ಲಿ ಆತ ಮಾಡಿ ಸರಿ ಅಂತ ಒಪ್ಕೊಳ್ಳೋಂಥ ಮನಸ್ಥಿತಿಗಳು ಕೆಲವಿದಾವೆ. ಇದೆಲ್ಲ ಎಲ್ಲಿಗೆ ಹೋಗುತ್ತೆ ಫೈನಲಿ ಅಂತಂದ್ರೆ, ಸಂವಿಧಾನ ಪರವಾದಂತ ಒಂದು ಬಲವಾದ ವಾತಾವರಣ ಸೃಷ್ಟಿ ಆಯಿತು ಅಂದ್ರೆ ನಿಮ್ಮೆಲ್ಲ ಉಪಟಳಿಗಳು ಕೂಡ ತಕ್ಕ ಪಾಠವನ್ನ ನಿಮ್ಮದೇ ಆದ ರೀತಿಯಲ್ಲಿ ಉತ್ತರವನ್ನು ಕೊಡುವಂತ ವಾತಾವರಣ ನಿರ್ಮಾಣ ಆಗ್ತದೆ. ಇದು ಜಾಗೃತಿ ಅಂತ ಈ ಮೂಲಕ ಹೇಳ್ತಾ ನಾವು ಮನೆ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ನಮ್ಮ ಮನವಿಯನ್ನ ಅರ್ಪಿಸ್ತೇವೆ. ಈಗ ಮನವಿಯನ್ನ ನಮ್ಮ ತಾಲೂಕಿನವರು ಓದಿ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸ್ತಾರೆ. ಧನ್ಯವಾದಗಳು. ಈ ದೇಶದಿಂದ ನಿಮ್ಮ ತೊಲಗಿಸಂತ ಅನಿವಾರ್ಯತೆ ಈ ದೇಶದ ಬಹುಸಂಖ್ಯಾತ ಶೋಷಿತ ಶೋಷಿತರಿಗೆ ಅನಿವಾರ್ಯ ಆಗ್ತದೆ.
ಆದೇಶಕ್ಕೆ ಒಳಪಟ್ಟು ಅನ್ನೋ ರೀತಿಯಿಂದ ಮಾಡಿದ್ದೇನೆ.
ಹಾಗಾಗಿ ನಿಮ್ಮ ಕೋಮು ಕ್ರಿಮಿ ಮನಸ್ಥಿತಿಗಳನ್ನ ಹೆಚ್ಚಾಗಿ ಸಹಿಸ್ಕೊಂಡಂತ ವಾತಾವರಣ ಈ ದಿನ ಭಾರತ ದೇಶದಲ್ಲಿ ಇಲ್ಲ.
ಹಾ, ಆದೇಶಕ್ಕೆ ಒಳಪಟ್ಟು ಅಂದ್ರೆ ಅದು ಆಗಿರುತ್ತೆ ಒಂದ್ ಕೋರ್ಟ್ ಅಲ್ಲಿ ಆದೇಶ.
ಸಂವಿಧಾನವನ್ನ ಗೌರವಿಸೋದಾದ್ರೆ ಈ ದೇಶದಲ್ಲಿ ಸಂವಿಧಾನವನ್ನ ಗೌರವಿಸೋಕೆ ನಿಮ್ಮ ಮನಸ್ಥಿತಿಯಲ್ಲಿದ್ರೆ ಈ ದೇಶವನ್ನ ಬಿಟ್ಟು ನೀವು ತೊಲಗಬೇಕು ಅಂತ ಈ ಮೂಲಕ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಆಗ್ರಹ ಮಾಡುತ್ತದೆ.
ಸ್ಟೇ ಕೊಟ್ಟಿದ್ರು ಸ್ಟೇನು ಎಂಟ್ರಿ ಮಾಡ್ತೀವಿ. ಹಾ, ಸ್ಟೇ ಎಂಟ್ರಿ ಅದನ್ನು ಎಂಟ್ರಿ ಮಾಡ್ತೀವಿ.
ಇಡೀ ರಾಜ್ಯದ ದೇಶದ ಉದ್ದಗಲೂ ಕೂಡ ಎಲ್ಲ ದಲಿತ ಸಂಘಟನೆಗಳು ಇವತ್ತು ಸಂವಿಧಾನ ವಿರೋಧಿ ನಿಮ್ಮ ನಡೆಯನ್ನ ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದಾವೆ.
ಹಾ, ಇಲ್ಲ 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 ಇಲ್ಲ, ಆದೇಶಕ್ಕೆ ಸ್ಟೇ ಕೊಟ್ಟಿದ್ರು
ಬರೋ ದಿನಗಳಲ್ಲಿ ನೀವು ಸುಪ್ರೀಂ ಕೋರ್ಟ್ ಜಡ್ಜಿಗೆ ತಗೊಂಡ್ರಂತ ಶೂಗಳು ಈ ಎಲ್ಲ ಶೋಷಿತ ವರ್ಗದವರ ಕೈಗೆ ಬರ್ತವೆ.
ಹ್ಮ್.
ಆ ನಂತರ ನಿಮ್ಮನ್ನ ಅಟ್ಟಾಡಿಸಿ ಅದೇ ಶೂನಲ್ಲಿ ಹೊಡೆಯುವಂತ ಸಂದರ್ಭನ ನಿರ್ಮಾಣ ಮಾಡಬೇಡಿ. ಭಾರತ ದೇಶದ ಸಂವಿಧಾನಕ್ಕೆ ಗೌರವ ಕೊಡದೇ ಇದ್ರೆ ನೀವು ಈ ದೇಶ ಬಿಟ್ಟು ಜಾಗ ಖಾಲಿ ಮಾಡ್ಬೇಕು ಅಂತ ಈ ಮೂಲಕ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಆಗ್ರಹ ಮಾಡುತ್ತೆ. ಮೊನ್ನೆ ತಹಶೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ತಲುಪಿಸೋದು ಏನ ಈತ ಕೋಮು ಕ್ರಿಮಿ ಇದ್ದಾನೆ ಈತ ಈತ.